ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಇಂಡ್ಯಾದಲ್ಲಿ ಯಾವ್ಯಾವ ಕಾರ್ ಕಂಪನಿಗಳಿದ್ದಾವೆ, ಯಾವುದ್ಯಾವುದು ಕಾರ್ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ, ಯಾವುದು ಎಕ್ಸ್ಪೋರ್ಟ್ ಮಾಡುತ್ತೆ ಕಂಪ್ನಿಗಳು, ಅದನ್ನು ನೋಡೋಣ. Ford, Toyota, Audi, B M W, Toyota, Hyundai, Kia, M G Motors, Skoda, Mitsubishi, ಹೀಗೆ ಸುಮಾರು ಕಂಪ್ನಿಗಳಿದ್ದಾವೆ. ಅದರಲ್ಲಿ ಯಾವುದು ಜಾಸ್ತಿ ಫೇಮಸ್ ಇದೆ ಈಗ ಅಂದರೆ ಎರಡು ಸಾವಿರದ ಇಪ್ಪತ್ತರ ತನಕ ಅಪ್ಡೇಟೆಡ್ ಯಾವುದಿದೆ ಅದನ್ನು ನೋಡೋಣ. ಫಸ್ಟು ನೋಡೋದಾದರೆ ಮಾರುತಿ ಸುಜುಕಿ, ಇದೊಂದು ಇಂಡಿಯನ್ ಕಂಪನಿ. ಒಂದು ಹದಿನೈದು ಮಾಡಲ್ ಕಾರು ತಯಾರು ಮಾಡ್ತಾರೆ ಇವರು. ಹ್ಯಾಚ್ ಬ್ಯಾಕು, ಸೀಡನ್ನು, ಎಸ್ ಯು ವಿ ಹಾಗೆ. ಮತ್ತು ಹುಂಡೈ, ಇದು ಹದಿನಾಲ್ಕು ಕಾರ್ ಮಾಡಲ್ಲು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ, ಹ್ಯಾಚ್ ಬ್ಯಾಕು. ಇದೊಂದು South Korean company Hyundai. Fifteen percent market share ಇದೆ. ಇದರಲ್ಲಿ ಮಿನಿಮಮ್ ಅಂದರೆ ನಿಮಗೆ ಫೈವ್ ಪಾಯಿಂಟ್ ನೈನ್ ಲ್ಯಾಕ್ಸಿಂದ ಐವತ್ತು ಲಕ್ಷ ತನಕನೂ ಕಾರಿದೆ. ಮಾರುತಿ ಸುಜುಕಿ ಅವ್ರದ್ದು ಮಿನಿಮಮ್ ಐದು ಲಕ್ಷದಿಂದ ನಿಮಗೆ ಇಪ್ಪತ್ತು ಲಕ್ಷ ತನಕನೂ ಸಿಗುತ್ತೆ. ಮತ್ತು ನಿಮಗೆ ಟಾಟಾ ಮೋಟಾರ್ಸು, ಇದೊಂದು ಇಂಡಿಯನ್ ಕಂಪನಿ. ಇದು ನಿಮಗೆ ಐದು ಲಕ್ಷದಿಂದ ಇಪ್ಪತ್ತು ಲಕ್ಷ ತನಕನೂ ಕಾರಿದೆ. ನೆಕ್ಸ್ಟ್ ನೋಡಬೇಕಾದ್ರೆ ಮಹೇಂದ್ರ, ಇದು ನಿಮಗೆ ಕಾರ್ ಒಂದು ಎಂಟು ಲಕ್ಷದಿಂದ ಸ್ಟಾರ್ಟ್ ಆಗುತ್ತೆ. ಒಂದು ಹದಿನೈದು ಮಾಡಲ್ ಇದೆ. ಅದರಲ್ಲಿ ಈಗ famous Mahindra Thar, Bolero, Mahindra X U V, Mahindra Scorpio, ಹಾಗೆ ಸುಮಾರು ಮಾಡಲ್ಲು ಫೇಮಸ್ ಆಗಿದೆ. ನೆಕ್ಸ್ಟು ಟೊಯಾಟೊ, ಇದೊಂದು ಜಪಾನ್ ಕಂಪನಿ. ಇದು ನಿಮಗೆ ಹನ್ನೆರಡು ಮಾಡಲ್ ತಯಾರು ಮಾಡ್ತಾರೆ. ಟೊಯೋಟಾ ಫಾರ್ಚುನರು ಒಂದು ಮೂವತ್ತೈದು ಲಕ್ಷ, ಇನ್ನೋವಾ, ಹಾಗೆ ಸುಮಾರು ಫೇಮಸ್ ಆಗಿದೆ. ನೆಕ್ಸ್ಟ್ ಕಿಯಾ, ಇದೊಂದು ಆರು ಮಾಡಲ್ ತಯಾರು ಮಾಡ್ತಾರೆ, ಸೌತ್ ಕೊರಿಯನ್ ಕಂಪನಿ. ಫಸ್ಟ್ ನಿಮಗೆ ಮಿನಿಮಮ್ ಹತ್ತು ಲಕ್ಷದಿಂದ ಅರವತ್ತು ಲಕ್ಷ ತನಕನೂ ಈ ಕಾರ್ ನಿಮಗೆ ಸಿಗುತ್ತೆ ಮಾರ್ಕೆಟಲ್ಲಿ. ಎಮ್ ಜಿ ಮೋಟಾರ್ಸ್ ನಿಮಗಿದು ಆರು ಲಕ್ಷದಿಂದ ಸ್ಟಾರ್ಟ್ ಆಗುತ್ತೆ, ಒಂದು ಕೋಟಿ ತನಕ. M G M nine model ಒಂದು ಕೋಟಿ ತನಕ ಸ್ಟಾರ್ಟ್ ಆಗುತ್ತೆ. ಇದೊಂದು ಬ್ರಿಟಿಷ್ ಕಂಪನಿ. ನೆಕ್ಸ್ಟ್ ನೋಡೋದಾದ್ರೆ ಸ್ಕೋಡಾ, ನಿಮಗೆ ಎಂಟು ಲಕ್ಷದಿಂದ ಸ್ಟಾರ್ಟ್ ಆಗುತ್ತೆ. ಇದು ಮ್ಯಾನುಫ್ಯಾಕ್ಚರಿಂಗ್ ಪ್ಲ್ಯಾಂಟ್ ಪೂನೆಯಲ್ಲಿದೆ. ಸ್ಕೋಡಾ ಸೆವೆನ್ ಪಾಯಿಂಟ್ ಏಯ್ಟ್ ಲ್ಯಾಕ್ಸಿಂದ ಸ್ಕೋಡಾ ಸ್ಕೇಲಿವಾ ಅಂದರೆ ಹನ್ನೊಂದು ಲಕ್ಷ ತನಕನೂ ಇದೆ. ಲಕ್ಸುರಿ ಕಾರು ಐವತ್ತು ಲಕ್ಷ ತನಕನೂ ಇದೆ. ನೆಕ್ಸ್ಟ್ ಲ್ಯಾಂಡ್ ರೋವರ್, ಇದು ನಿಮಗೆ ಮಿನಿಮಮ್ ಅರವತ್ತೇಳು ಲಕ್ಷ ಆಗುತ್ತೆ.
ಎಕ್ಸ್ಪೆಕ್ಸ್ ಕಾರ್ ಅಂದರೆ ಲಕ್ಸುರಿ ಎರಡೂವರೆ ಕೋಟಿ ತನಕನೂ ಇದೆ. ಇದು ಟಾಟಾ ಮೋಟಾರ್ಸ್ ಅವರು ಎರಡು ಸಾವಿರದ ಎಂಟರಲ್ಲಿ ಇದನ್ನು ಟೇಕಪ್ ಮಾಡಿದ್ದಾರೆ. ನೆಕ್ಸ್ಟ್ ನೋಡಿದರೆ ಔಡಿ, ಇದು ನಿಮಗೆ ಸ್ಟಾರ್ಟಿಂಗೇ ನಲ್ವತ್ನಾಲ್ಕು ಲಕ್ಷ ಆಗುತ್ತೆ. ಹದಿನಾರು ಮಾಡಲ್ ನಿಮಗೆ ಇಂಡಿಯಾದಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಇದೊಂದು ಜರ್ಮನ್ ಲಕ್ಸುರಿ ಕಾರು. ಫಸ್ಟ್ ನಿಮಗೆ ನಲವತ್ತ ನಾಲ್ಕರಿಂದ ಎರಡೂವರೆ ಕೋಟಿ ತನಕ ಇದೆ. ಬಿ ಎಮ್ ಡಬ್ಲ್ಯೂ ಇದು ನಿಮಗೆ ಸ್ಟಾರ್ಟಿಂಗು ನಲವತ್ತ್ಮೂರು ಲಕ್ಷದಿಂದ ಸ್ಟಾರ್ಟ್ ಆಗುತ್ತೆ. ಎಕ್ಸ್ ಜಿ ಎರಡೂವರೆ ಕೋಟಿ ತನಕನೂ ಇದೆ. ಇಪ್ಪತ್ತೆರಡು ಕಾರ್ ಮಾಡಲು ಇದನ್ನು ತಯಾರು ಮಾಡ್ತಾರೆ. ಅದರಲ್ಲಿ ಒಂಬತ್ತು ಎಸ್ ಯು ವಿ. ಇದೊಂದು ಜರ್ಮನ್ ಲಕ್ಸುರಿ ಕಾರ್ ಮೇಕರ್ ಅಂದರೆ ಸಾವಿರದ ಒಂಬೈನೂರ ಹದಿನಾರರಲ್ಲಿ ಸ್ಟಾರ್ಟ್ ಮಾಡಿದ್ದು. ಇಂಡಿಯಾದಲ್ಲಿ ಎರಡು ಸಾವಿರದ ಆರಕ್ಕೆ ಇದು ಬಂದಿದೆ ಮಾರ್ಕೆಟಿಂಗ್ ಮಾಡಲಿಕ್ಕೆ. ನೆಕ್ಸ್ಟು ಲ್ಯಾಂಬೋರ್ಗಿನಿ, ಇದು ನಿಮಗೆ ಸ್ಟಾರ್ಟಿಂಗೇ ಮೂರುವರೆ ಕೋಟಿಯಿಂದ ಸ್ಟಾರ್ಟ್ ಆಗುತ್ತೆ. ಇದೊಂದು ಇಟಾಲಿಯನ್ ಕಂಪನಿ, ಮ್ಯಾಕ್ಸಿಮಮ್ ಐದು ಕೋಟಿ ತನಕ ಕಾರಿದೆ. ನೆಕ್ಸ್ಟು ಪೋರ್ಷೆ, ಇದೊಂದು ಜರ್ಮನ್ ಕಂಪನಿ, ತೊಂಬತ್ತಾರು ಲಕ್ಷದಿಂದ ಸ್ಟಾರ್ಟ್ ಆಗುತ್ತೆ. ಇದೊಂದು ಎಂಟು ಶೋರೂಮ್ ಇದೆ ಇಂಡಿಯಾದಲ್ಲಿ. ಎಕ್ಸ್ಪೆನ್ಸ್ ಕಾರ್ ಅಂದರೆ ನಿಮಗೆ ಎರಡು ಕೋಟಿ ತನಕನೂ ಇದೆ. ನೆಕ್ಸ್ಟು ಹೋಂಡಾ, ಇದು ಐದು ಮಾಡಲ್ ನಿಮಗೆ ತಯಾರು ಮಾಡ್ತಾರೆ. ಜಪಾನೀಸ್ ಕಂಪನಿ, ಎರಡೂವರೆ ಪರ್ಸೆಂಟ್ ಮಾರ್ಕೆಟ್ ಶೇರ್ ಇದೆ. ಪ್ರೈಸ್ ಬಂದಿದ್ದು ನಿಮಗೆ ಏಳು ಲಕ್ಷದಿಂದ ಹನ್ನೆರಡು ಲಕ್ಷ ತನಕ ಇದೆ. ಹೋಂಡಾ ಸಿಟಿ ಹನ್ನೆರಡು ಲಕ್ಷ ತನಕ ಸಿಗುತ್ತೆ. ನೆಕ್ಸ್ಟು ಸಿಟ್ರೋನ್ ಕಾರು, ಇದು ನಿಮಗೆ ಆರರಿಂದ ಸ್ಟಾರ್ಟ್ ಆಗುತ್ತೆ, ನಲ್ವತ್ತು ಲಕ್ಷ ತನಕ. ಇದು ಫ್ರೆಂಚ್ ಆಟೋಮೊಬೈಲ್ ಕಂಪನಿ, ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಕಂಡುಹಿಡಿದಿದ್ದು. ಇವಾಗ ಸ್ಲೋಲಿ ಮಾರ್ಕೆಟಿಂಗ್ ಮಾಡ್ತಾ ಇದ್ದಾರೆ ಇಂಡಿಯಾದಲ್ಲಿ. ನೆಕ್ಸ್ಟು ವೋಲ್ವೋ, ನಿಮಗೆ ಐವತ್ತಾರು ಲಕ್ಷದಿಂದ ಸ್ಟಾರ್ಟ್ ಆಗುತ್ತೆ. ಎಕ್ಸ್ ಸಿ ನೈಂಟಿ ಒಂದು ಕೋಟಿ ತನಕ ಆಗುತ್ತೆ. ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಸ್ಟಾರ್ಟ್ ಮಾಡಿದ್ದು. ಸ್ವೀಡಿನ್ ಸ್ವೀಡಿಷ್ ಕಂಪನಿ, ಸ್ವೀಡನ್ನಲ್ಲಿದೆ ಕಂಪನಿ. ನೆಕ್ಸ್ಟ್ ನೋಡೋದಾದರೆ ವೋಲ್ಸ್ ವ್ಯಾಗನ್ ಕಾರು, ಜರ್ಮನ್ ಮೇಕು, ಎರಡು ಸಾವಿರದ ಏಳಲ್ಲಿ ನಮಗೆ ಇಂಡಿಯಾದಲ್ಲಿ ಬಂದಿತ್ತು. ಮೂರು ಮಾಡಲ್ ತಯಾರು ಮಾಡ್ತಾರೆ. ಮಿನಿಮಮ್ ವಿಟ್ರಸ್ ಹನ್ನೆರಡು ಲಕ್ಷ ಆಗುತ್ತೆ. ಎಸ್ ಯು ವಿ ಒಂಬತ್ತು ಲಕ್ಷ ತನಕ ಆಗುತ್ತೆ ವೋಲ್ಸ್ ವ್ಯಾಗನ್ ಕಾರು. ನೆಕ್ಸ್ಟ್ ನೀವು ನೋಡೋದಾದರೆ ಫೆರಾರಿ, ಇದೊಂದು ಇಟಾಲಿಯನ್ ಕಂಪನಿ. ಪ್ರೈಸ್ ಬಂದು ನಿಮಗೆ ಮೂರುವರೆ ಕೋಟಿಯಿಂದ ಸ್ಟಾರ್ಟ್ ಆಗುತ್ತೆ. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಸ್ಟಾರ್ಟ್ ಮಾಡಿದ್ದು. ಇಂಡಿಯಾದಲ್ಲಿ ಎರಡು ಡೀಲರ್ ಇದ್ದಾರೆ, ಮುಂಬೈ ಮತ್ತು ಡೆಲ್ಲಿಯಲ್ಲಿ. ನೆಕ್ಸ್ಟ್ ನೋಡಿದ್ರೆ ರೆನಾಲ್ಟು ಮೂರು ಮಾಡಲಿದೆ. ಇಂಡಿಯಾದಲ್ಲಿ ಎರಡು ಸಾವಿರದ ಐದಕ್ಕೆ ಬಂದಿದ್ದು. ರೆನಾಲ್ಟ್ ಕ್ವಿಡ್ ಅಂದರೆ ಇಲ್ಲಿ ಚೀಪೆಸ್ಟ್ ಕಾರ್ ಅಂದರೆ ನಿಮಗೆ ಐದು ಲಕ್ಷದಿಂದ ಸ್ಟಾರ್ಟ್ ಆಗುತ್ತೆ. ಡಸ್ಟರ್ ಹತ್ತು ಲಕ್ಷ, ಬ್ರಿಡ್ಜ್ ಸ್ಟೋನ್ ಹದಿಮೂರು ಲಕ್ಷ.
ಲೆಕ್ಸಸ್, ಇದು ಪ್ರೈಸ್ ನಿಮಗೆ ಅರವತ್ತ್ನಾಲ್ಕು ಲಕ್ಷದಿಂದ ಸ್ಟಾರ್ಟ್ ಆಗುತ್ತೆ. ಜಪಾನ್ ಮಾಡಲ್ ಕಂಪ್ನಿ. ಇಂಡಿಯಾದಲ್ಲಿ ಐದು ಮಾಡಲ್ ತಯಾರು ಮಾಡ್ತಾ ಇದ್ದಾರೆ. ಇಂಡಿಯನ್ ಮಾರ್ಕೆಟಿಗೆ ಎರಡು ಸಾವಿರದ ಹದಿನೇಳಕ್ಕೆ ಬಂದಿರೋದು. Lexus E S sixty four lakhs ಆಗುತ್ತೆ. ಬಿ ವೈ ಡಿ, ಇದೊಂದು ಚೈನಾದ ಕಂಪನಿ. ನಿಮಗೆ ಮೂರು ಮಾಡಲ್ ಮಾಡ್ತಾರೆ. ಸ್ಟಾರ್ಟಿಂಗ್ ಇಪ್ಪತ್ತ್ನಾಲ್ಕು ಲಕ್ಷದಿಂದ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟ್ ವಿನ್ ಫಾಸ್ಟ್ ಅಂತ, ಅಂದರೆ ನೆಕ್ಸ್ಟ್ ಅಪ್ಕಮ್ಮಿಂಗ್ ಇದು ನಿಮಗೆ ಪ್ರೈಸ್ ಅರವತ್ತೈದು ಲಕ್ಷ ಆಗುತ್ತೆ. ವೆನೆಟಿಯಮ್ ವೆನೆಟಿಯಮ್ ದೇಶದಿಂದ ತಯಾರಾಗ್ತಿರೋದು. ಚೆನ್ನೈಯಲ್ಲಿ ಪ್ಲ್ಯಾಂಟ್ ಸೆಟಪ್ ಮಾಡಿದ್ದಾರೆ. ಜೀಪ್, ಜೀಪಲ್ಲಿ ನಿಮಗೆ ಕಾಂಪಾಸ್ ಮೇಕು ಹತ್ತೊಂಬತ್ತು ಲಕ್ಷ ಆಗುತ್ತೆ. ನಾಲ್ಕು ಮಾಡಲ್ ತಯಾರು ಮಾಡ್ತಾಯಿದ್ದಾರೆ. ಇದೊಂದು ಅಮೇರಿಕನ್ ಕಂಪನಿ. ನೆಕ್ಸ್ಟ್ ಮೆರ್ಸಿರತಿ ಕಾರ್ ಅಂತಾರೆ, ಇಟಾಲಿ ಮೇಕು. ನಿಮಗೆ ಸ್ಟಾರ್ಟಿಂಗ್ ಪ್ರೈಸ್ ಬಂದರೆ ಒನ್ ಪಾಯಿಂಟ್ ಟೂ ಕ್ರೋರ್ ಆಗುತ್ತೆ. ಹೈಯೆಸ್ಟ್ ಅಂದರೆ ಮೂರುವರೆ ಕೋಟಿ. ಇದು ರೇಸಿಂಗ್ ಸ್ಪೋರ್ಟ್ಸ್ ಕಾರ್ ತಯಾರು ಮಾಡೋ ಕಂಪನಿ. ಆರು ಮಾಡಲು ಇಂಡಿಯಾದಲ್ಲಿ ಸಪ್ಲೈ ಮಾಡ್ತಾಯಿದ್ದಾರೆ. ರೋಲ್ಸ್ ರಾಯ್ಸ್, ಇದು ನಿಮಗೆ ಬ್ರಿಟಿಷ್ದು ಕಾರು, ಲಕ್ಸುರಿ. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಸ್ಟಾರ್ಟ್ ಮಾಡಿದ್ದು. ಪ್ರೈಸ್ ಬಂದು ಏಳು ಕೋಟಿನೇ ಮಿನಿಮಮ್ ಕಾರು, ಮ್ಯಾಕ್ಸಿಮಮ್ ಒಂಬತ್ತರಿಂದ ಹತ್ತು ಕೋಟಿ ತನಕ ಆಗ್ಬೋದು. ಮೂರು ಮಾಡಲ್ ಇಂಡಿಯಾದಲ್ಲಿದೆ. ಆಸ್ಟನ್ ಮಾರ್ಟಿನ್, ಇದು ನಿಮಗೆ ಮೂರು ಲಕ್ಷ ಮೂರು ಕೋಟಿಯಿಂದ ಸ್ಟಾರ್ಟ್ ಆಗುತ್ತೆ. ನಾಲ್ಕೂವರೆ ಕೋಟಿ ಹೈಯೆಸ್ಟ್ ಪ್ರೈಸ್. ಮಿನಿ, ಇದು ಪ್ರೈಸ್ ಬಂದು ನಿಮಗೆ ನಲವತ್ತ ನಾಲ್ಕು ಲಕ್ಷ ಆಗುತ್ತೆ ಸ್ಟಾರ್ಟು. ಮಿನಿ ಕೂಪರ್, ನಾಲ್ಕು ಮಾಡಲು, ಬ್ರಿಟಿಷ್ ಕಂಪನಿ. ನಿಸಾನ್, ಇವರು ಮ್ಯಾಗ್ನೆಟ್ ಅಂತೇಳಿ ಮಾಡಿದ್ದಾರೆ, ಆರೂವರೆ ಲಕ್ಷ. ಎಕ್ಸ್ಟ್ರೈಲು ಐವತ್ತು ಲಕ್ಷ. ಇದೊಂದು ಜಪಾನ್ ಕಂಪನಿ. ಜಾಗರ್, ಇದು ನಿಮಗೆ ಸ್ಟಾರ್ಟಿಂಗು ಎಪ್ಪತ್ತೆರಡು ಲಕ್ಷ ಸ್ಟಾರ್ಟ್ ಆಗುತ್ತೆ, ಬ್ರಿಟಿಷ್ ಕಂಪನಿ. ಆಸ್ಟಿನ್ ಮಾರ್ಟಿನ್ ನಿಮಗೆ ಸ್ಟಾರ್ಟಿಂಗು ಮೂರುವರೆ ಕೋಟಿ. ನಾಲ್ಕು ಕಾರ್ ಮಾಡಲ್ ತಯಾರು ಮಾಡಿದ್ದಾರೆ. ಇಂಗ್ಲೆಂಡಲ್ಲಿ ಸಾವಿರದ ಒಂಬೈನೂರ ಹದಿಮೂರಲ್ಲಿ ಸ್ಟಾರ್ಟ್ ಮಾಡಿದ್ದು. ಇದನ್ನು ಮೆಕ್ಲಾರನ್, ಇದು ನಿಮಗೆ ಮೂರುವರೆ ಕೋಟಿಯಿಂದ ಸ್ಟಾರ್ಟ್ ಆಗುತ್ತೆ. ಹೈಯೆಸ್ಟ್ ಕೋರ್ ಅನ್ ಕಾರ್ ಅಂದರೆ ನಿಮಗೆ ಆರು ಕೋಟಿ. ನೆಕ್ಸ್ಟ್ ಇಸೂಸು ಕಾರ್ ಸ್ಟಾರ್ಟ್ ಬರುತ್ತೆ ನಿಮಗೆ ಇಪ್ಪತ್ತೆರಡು ಲಕ್ಷ. ವಿ ಕ್ರಾಸು ಮ್ಯಾಕ್ಸಿಮಮ್ ಮೂವತ್ತೈದು ಲಕ್ಷ. ಇದೊಂದು ಜಪಾನ್ ಕಂಪನಿ. ಫೋರ್ಸ್ ಮೋಟಾರ್ ಅಂತೇಳಿ, ಇದು ನಿಮಗೆ ಇಂಡಿಯಾದ ಕಂಪನಿ. ಇದು ನಿಮಗೆ ಹದಿನಾಲ್ಕು ಲಕ್ಷ. ಟೆರೆಕ್ಸ್ ಕ್ರೂಸರ್ ಅಂತ ತಯಾರು ಮಾಡ್ತಿದ್ದಾರೆ. ಅದಾದಮೇಲೆ ನಿಮಗೆ ಬೆಂಟ್ಲಿ ನಾಲ್ಕು ಕೋಟಿಯಿಂದ ಸ್ಟಾರ್ಟ್ ಆಗುತ್ತೆ, ಬ್ರಿಟಿಷ್ ಕಂಪನಿ. ನೆಕ್ಸ್ಟ್ ಲೋಟಸ್ ಎರಡು ಮೂರು ಎರಡು ಪಾಯಿಂಟ್ ತ್ರೀ ಫೋರ್ ಕ್ರೋರ್ ಆಗುತ್ತೆ. ಮೂರು ಮಾಡಲ್ ತಯಾರು ಮಾಡ್ತಾರೆ. ಇದೊಂದು ಬ್ರಿಟಿಷ್ ಕಂಪನಿ. ಟೆಸ್ಲಾ, ಇದು ಎರಡು ಕಾರ್ ಮಾಡಲ್, ಅಮೇರಿಕನ್ ಕಂಪನಿ, ಎಪ್ಪತ್ತು ಲಕ್ಷದಿಂದ ಸ್ಟಾರ್ಟ್ ಆಗುತ್ತೆ.
ಓಲೋ, ಇದು ನಿಮಗೆ ಒಂದು ಮಾಡಲ್ ತಯಾರು ಮಾಡಿದ್ದಾರೆ ಹದಿನೈದು ಲಕ್ಷಕ್ಕೆ. ಇದೊಂದು multinational Indian company. Ola electrical sedan ಹದಿನೈದು ಲಕ್ಷಕ್ಕೆ ನಿಮಗೆ ತಯಾರು ಮಾಡಿ ಕೊಡ್ತಾರೆ. ನೆಕ್ಸ್ಟ್ ಪ್ರವಿಯಕ್, ಇದು ನಿಮಗೆ ಅಪ್ಕಮ್ಮಿಂಗ್ ಅಂದರೆ ಇನ್ನು ನೆಕ್ಸ್ಟ್ ಬರೋವಂಥದ್ದು ಕಾರು, ಇಪ್ಪತ್ತೈದು ಲಕ್ಷ ಹೇಳ್ತಿದ್ದಾರೆ. ಲೀಪ್ ಮೋಟರ್ಸ್, ಇದು ಅಷ್ಟೇ ಮುಂದೆ ಬರುವ ಕಂಪನಿ. ಫಿಕ್ಸ್ಕರ್, ಇದು ನಿಮಗೆ ಮುಂದೆ ಬರೋ ಕಂಪನಿ, ಅರವತ್ತು ಲಕ್ಷ ಕಾರು. ಇದು ನಿಮಗೆ ಬೇಸಿಕ್ ಅಂದರೆ ಯಾವ್ಯಾವ ಕಾರು ಕಂಪನಿ ಇದೆ, ಯಾವ್ಯಾವ ಮಾಡೆಲ್ ಇದೆ, ಎಷ್ಟು ಪ್ರೈಸಲ್ಲಿ ಸಿಗುತ್ತೆ. ಇದು ನಿಮಗೊಂದು ಸಣ್ಣದೊಂದು ವಿಡಿಯೋ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.